ಹಾಯ್, ಹಲೋ, ನಮಸ್ತೆ, welcome back to my channel. ಇವತ್ತು ನಾನು ನಮ್ಮ ದಾವಣಗೆರೆ ಸ್ಪೆಷಲ್ ಮಿರ್ಚಿ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ದಾವಣಗೆರೆ ಅಂದ ತಕ್ಷಣ ಬೆಣ್ಣೆ ದೋಸೆ ಮತ್ತು ಮಸಾಲೆ ಮಂಡಕ್ಕಿ, ಮಿರ್ಚಿ ಇದೆಲ್ಲ ಕೂಡ ನೆನಪಿಗೆ ಬರುತ್ತೆ. ಸೊ ನಾನು ಮಂಡಕ್ಕಿನ ಹೇಗೆ ಮಾಡೋದಂತ ತೋರಿಸ್ಕೊಟ್ಟಿದ್ದೆ. ಈಗ ಮಿರ್ಚಿ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಕೆಲವರು ಕೆಲವರು ಅಂದರೆ ಈಗ ನಾನು ಕೂಡ ಮೊದಲಿಗೆ ಕ್ರಿಸ್ಪಿಯಾಗಿ ಹಾಕೋದು ಹೇಗೆ ಅಂತ ಗೊತ್ತಿರಲಿಲ್ಲ. ಮೆಣಸಿನ್ಕಾಯಿ ಮಾಡ್ತಾಯಿದ್ವಿ, ಬಟ್ ಅದು ಗರಿ ಗರಿಯಾಗಿ ಬರ್ತಾ ಇರಲಿಲ್ಲ. ಆಮೇಲೆ ಅದನ್ನು ಹಾಕುವಾಗ ಕೂಡ ಕೆಲವೊಂದು ಮೆಥಡ್ ಇರುತ್ತೆ, ಅದನ್ನು ಕೂಡ ನಾನು ಮುಂದೆ ನಿಮಗೆ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲ ನೋಟಿಫಿಕೇಷನ್ ಕೂಡ ನಿಮಗೆ ಬಂದು ರೀಚ್ ಆಗುತ್ತೆ. ಈ ರೀತಿಯಾಗಿ ಮೆಣಸಿನ್ಕಾಯಿ ಯಾ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ, ನೋಡ್ತಿದ್ದಂಗೆ ತಿನ್ನಬೇಕನ್ನೋ ಫೀಲ್ ಆಗುತ್ತಲ್ವ. ಸೊ ಇದನ್ನು ಮಾಡೋದಕ್ಕೆ ಕಡಲೆ ಹಿಟ್ಟು ಬೇಕಾಗುತ್ತೆ. ಮೊಸರು ತೊಗೊಂಡಿದ್ದೀನಿ ಸ್ವಲ್ಪ, ಇದು ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ. ಆಮೇಲೆ ಜೀರಿಗೆ ತೊಗೊಂಡಿದ್ದೀನಿ, ಅಜ್ವಾನ ಸ್ವಲ್ಪ ತೊಗೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ನಿಂಬೆಹಣ್ಣು ಬೇಕಾಗುತ್ತೆ, ನಿಮಗೆ ನೋಡಿ ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ನೀವು ಕಡಲೆ ಹಿಟ್ಟು ಎಷ್ಟು ತೊಗೋಬೇಕು ಅಂತ ನೀವು ಕೇಳ್ಬೋದು. ನಿಮ್ಮ ಅಂದರೆ ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತೀರಿ ಅನ್ನೋದ್ರ ಮೇಲೆ ಇದು ಮೆಜರ್ ಮಾಡಬೇಕಾಗುತ್ತೆ. ಮೊಸರು ಒಂದು ಸ್ಪೂನು, ಸ್ವಲ್ಪ ಒಂದು ಇಬ್ಬರಿಗೆ ಮಾಡ್ತೀವಿ ಅಂದಾಗ ಒಂದು ಸ್ಪೂನ್ ಮೊಸರು ಸಾಕಾಗುತ್ತೆ. ಅದೇ ರೀತಿಯಾಗಿ ಅದನ್ನೆಲ್ಲ ಡಬಲ್ ಮಾಡ್ಕೊತ ಹೋಗಬೇಕು. ಎರಡು ಚಿಟಿಕೆಯಷ್ಟು ಮಾತ್ರ ಅಜ್ವಾನ ತೊಗೊಳ್ಳಿ, ಉಪ್ಪು ರುಚಿಗೆ ತಕ್ಕಷ್ಟು. ಇದನ್ನೆಲ್ಲ ನಾವು ಸೈಡ್ ಮೊದಲಿಗೆ ರೆಡಿ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಮೆಣಸಿನ್ಕಾಯಿ, ಇಲ್ಲಿ ಕ್ಯಾಪ್ಸಿಕಮ್ ಕೂಡ ತೊಗೋಬೋದು. ನಾನು ಮನೇಲಿ ಯಾವುದಿತ್ತು ಅದೇ ಮೆಣಸಿನ್ಕಾಯಿನೇ ತೊಗೊಂಡಿದ್ದೀನಿ. ಸ್ವಲ್ಪ ಅಂದರೆ ಸೊ ಮೊದಲಿಗೆ ಮಾಡೋ ಐಡಿಯಾ ಇರಲಿಲ್ಲ, ಹಾಗಾಗಿ ಮನೇಲಿ ಯಾವ ಮೆಣಸಿನ್ಕಾಯಿ ಇತ್ತಲ್ಲ ಅದನ್ನೇ ತೊಗೊಂಡು ನೀಟಾಗಿ ತೊಳೆದ್ಬಿಟ್ಟು ಮುಂದೆ ನೋಡಿ ನೀವು ಗಮನಿಸ್ಬೋದು, ತುದಿನ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಮಧ್ಯಕ್ಕೆ ಲೈನ್ ಕೊರ್ಕೋಬೇಕಾಗತ್ತೆ, ಅಂದರೆ ಎಣ್ಣೆ ಚೆನ್ನಾಗಿ ಒಳ ಒಳಗಡೆ ಹೋಗಿ ಬೇಯುತ್ತೆ ಅನ್ ಅನ್ನೋ ಕಾರಣಕ್ಕಷ್ಟೇ. ಮುಂದೆ ತುದಿನ ಕಟ್ ಮಾಡ್ಕೊಳ್ಳೋದ್ರಿಂದ ಹಿಟ್ಟು ಕೂಡ ಚೆನ್ನಾಗಿ ಬೆಂದ ಒಳಗೆ ಮೆಣಸಿನ್ಕಾಯಿನೂ ಕೂಡ ಚೆನ್ನಾಗಿ ಕ್ರಿಸ್ಪಿಯಾಗಿ ಬೇಯುತ್ತೆ. ಆಮೇಲೆ ಹಿಟ್ಟನ್ನು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಸ್ವಲ್ಪ ಮೊಸರು ತೊಗೊಂಡಿದ್ವಲ್ಲ ಒಂದು ಸ್ಪೂನು, ಆ ಮೊಸರು ಹಾಕ್ಕೊಂಡು ಅಜ್ವಾನ ಮತ್ತು ಜೀರಿಗೆನ ಹಾಕ್ಕೊಂಡು ಕಲಿಸ್ಕೋಬೇಕು. ಆಮೇಲೆ ಜೊತೆಗೆ ಉಪ್ಪು, ನಿಂಬೆಹಣ್ಣನ್ನು ನೋಡಿ ಒಂದು ನಾಲ್ಕೈದು ಡ್ರಾಪ್ ಮಾತ್ರ ಹಾಕ್ಕೊಳ್ಳಿ, ಯಾಕಂದರೆ ಹುಳಿ ಆಗಿಬಿಡುತ್ತೆ ಜಾಸ್ತಿ ಹಾಕ್ಕೊಂಡ್ರೆ. ಅದನ್ನು ಮೊಸರು ಹಾಕೋದ್ರಿಂದ ಮೆಣಸಿನ್ಕಾಯಿ ಕ್ರಿಸ್ಪಿಯಾಗಿ ಗರಿಗರಿಯಾಗಿ ಬರುತ್ತೆ. ಕಲಿಸ್ಕೊಳ್ಳೋ ಹದ ಕೂಡ ಅಷ್ಟೇ, ತುಂಬ ತೆಳುವಾಗಬಾರ್ದು, ಗಟ್ಟಿನೂ ಇರಬಾರ್ದು. ಈ ಹದಕ್ಕೆ ಕಲಿಸ್ಕೊಂಡ್ರೆ ಮೆಣಸಿನ್ಕಾಯಿ ಎದ್ಕೊಳ್ಳೋದಕ್ಕೆ ಚೆನ್ನಾಗಾಗುತ್ತೆ. ಕಲಿಸ್ಕೊಂಡಾದ ಮೇಲೆ ಸೈಡಿಗೆ ನಾವು ಎಣ್ಣೆನ ಕಾಯೋದಕ್ಕೆ ಇಟ್ಕೋಬೇಕು. ಎಣ್ಣೆ ಚೆನ್ನಾಗಿ ಕಾದಿದೆಯಾ ಇಲ್ಲ ಅಂತ ನೋಡಿ ನಾವು ಮೆಣಸಿನ್ಕಾಯಿನ ಅದರಲ್ಲಿ ಬಿಡಬೇಕಾಗುತ್ತೆ. ಆವಾಗ ಅದು ಗರಿಗರಿಯಾಗಿ ಚೆನ್ನಾಗಿ ಬರುತ್ತೆ. ಕೆಲವೊಂದು ಅಡುಗೆಗೆ ಮಾತ್ರ ಸ್ಟೀಮ್ ಜಾಸ್ತಿ ಮಾಡ್ಕೊಳ್ಳಿ. ಇಲ್ಲಿ ಮೆಣಸಿನ್ಕಾಯಿ ಕೂಡ ಸ್ಟೀಮ್ನ ಕಮ್ಮಿಯಾಗೇ ಇಟ್ಕೋಬೇಕಾಗುತ್ತೆ. ಆಮೇಲೆ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಿಟ್ಟೊಳಗಡೆ ಈ ರೀತಿಯಾಗಿ ಅದ್ದಿ ಇಟ್ಕೋಬೇಕು. ಫುಲ್ಲು ನಾವು ಕವರ್ ಮಾಡೋದಕ್ಕಿಂತ ಒಂದು ಸೈಡ್ ಮಾತ್ರ ಕವರ್ ಮಾಡಿಕೊಂಡು ನಾವು ಎಣ್ಣೆ ಒಳಗಡೆ ಬಿಡಬೇಕು. ಎಣ್ಣೆ ಚೆನ್ನಾಗಿ ಕಾದಿದೆಯಾ ಇಲ್ವಾ ಅಂತ ನೋಡ್ಕೊಂಡಾದಮೇಲೆ ಮೆಣಸಿನ್ಕಾಯಿನ ಅದರೊಳಗಡೆ ಬಿಟ್ಟರೆ ಅದು ಚೆನ್ನಾಗಿ ಬೇಯುತ್ತೆ. ಎಣ್ಣೆ ಕಾಯಲಿಲ್ಲ ಅಂದರೆ ಅದು ಮೇಲ್ಗಡೆ ಉಬ್ಬಿ ಬರೋದಿಲ್ಲ ಮೆಣಸಿನ್ಕಾಯಿ. ಆವಾಗ ಗೊತ್ತಾಗುತ್ತೆ ನಮಗೆ ಎಣ್ಣೆ ಹಿಡ್ಕೊಂಡ್ಬಿಡುತ್ತೆ. ಇಲ್ಲಿ ನೋಡಿ, ನಾನು ಸೋಡಾ ಹಾಕ್ಕೊಂಡಿಲ್ಲ. ಸೋಡಾ ನಿಮ್ಮ ಆಪ್ಷನ್ನು, ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಎಣ್ಣೆ ಜಾಸ್ತಿ ಹಿಡಿಯುತ್ತೆ ಅನ್ನೋದಾದರೆ ಹಾಕ್ಕೊಂಡ್ರೆ ಹಾಕ್ಕೊಳ್ಳದೇ ಇದ್ದರೂ ನಡೆಯುತ್ತೆ. ಲೆಮನ್ನು ಮತ್ತು ಮೊಸರನ್ನು ನಾವು ಹಾಕ್ಕೊಳ್ಳೋದ್ರಿಂದ ಇಲ್ಲಿ ನಾವು ಸೋಡಾ ಪುಡಿನ ಸ್ಕಿಪ್ ಮಾಡ್ಬೋದು. ಒಂದು ಸರಿಗೆ ಎಷ್ಟು ಹಾಕ್ಕೋಬೇಕನ್ನೋದು ಅದು ನಮ್ಮ ಬಾಣಲಿ ಮೇಲೆ ಡಿಪೆಂಡ್ ಆಗುತ್ತೆ. ಚಿಕ್ಕದಿದ್ದರೆ ನಾಲ್ಕೇ ಹಾಕ್ಕೊಳ್ಳಿ, ಅದು ಸ್ವಲ್ಪ ದೊಡ್ಡದಿತ್ತು ಅಂದರೆ ಒಂದು ಆರರಿಂದ ಏಳು ಹಾಕ್ಕೋಬೋದು. ತುಂಬ ದೊಡ್ಡದಿತ್ತು ಅಂದರೆ ಮಿನಿಮಮ್ ಒಂದು ಸರಿಗೆ ಹತ್ತು ಹಾಕ್ಕೊಂಡು ಅದನ್ನು ರೊಟೇಟ್ ಮಾಡಬೇಕು. ಹಾಕಿದ ತಕ್ಷಣ ಮಾಡಬಾರ್ದು, ಅದು ಉಬ್ಬಿ ಮೇಲ್ಗಡೆ ಬರಬೇಕು ಎಣ್ಣೆ ಮೇಲ್ಗಡೆ. ಆವಾಗ ಅದು ಸೌಟಿಗೆ ಹಿಡಿಯೋದಿಲ್ಲ. ಜಾಲ್ ನಾವೇನು ಮೆಣಸಿನ್ಕಾಯಿ ತೆಗೆದಕ್ಕೆ ಬಳಸ್ತೀವಲ್ಲ ಆ ಜಾಲರಾಗೆ ಅದು ಸ್ವಲ್ಪ ಮೇಲೆ ಬಂದಾದಮೇಲೆ ಎಣ್ಣೆ ಸ್ವಲ್ಪ ಬೆಂದಿರುತ್ತಲ್ಲ, ಹಾಗಾಗಿ ಸೌಟಿಗೆ ಟ ಅದು ಹತ್ಕೊಳ್ಳೋದಿಲ್ಲ. ಅದಾದ ನಂತರ ನಾವು ರೊಟೇಟ್ ಮಾಡಿ ಇನ್ನೊಂದು ಸೈಡ್ಗೆ ಬೇಯಿಸ್ಕೋಬೇಕಾಗುತ್ತೆ. ಎಣ್ಣೆಯಲ್ಲಿ ಸಿಮ್ಮಿಗೆ ಇಟ್ಕೊಂಡು ನಾವು ಅದನ್ನು ಕರ್ಕೊಳ್ಳೋದ್ರಿಂದ ಒಳಗಡೆ ಎಲ್ಲ ಹಿಟ್ಟು ಚೆನ್ನಾಗಿ ಬೇಯುತ್ತೆ. ಆಮೇಲೆ ಇಲ್ಲಿ ನಾನು ಸೋಡಾ ಹಾಕಿಲ್ಲ, ಯಾಕಂದರೆ ಸೋಡಾ ಯೂಶ್ವಲಿ ಹಾಕಿದಾಗ ಕ್ರಿಸ್ಪಿಯಾಗಿ ಬರ್ತವೆ, ಆದರೆ ಎಣ್ಣೆ ಹಿಡ್ಕೊಂಡ್ಬಿಡುತ್ತೆ ಮೆಣಸಿನ್ಕಾಯಿ. ಹಾಗಾಗಿ ನಾನು ಇಲ್ಲಿ ಸೋಡಾನ ಹಾಕಿಲ್ಲ, ಸ್ಕಿಪ್ ಮಾಡಿದ್ದೀನಿ. ನೀವು ಬೇಕಾದ್ರೆ ಲೆಮನನ್ನು ಹಾಕಿ ನೋಡಿ, ಅದರ ಟೇಸ್ಟೇ ಬೇರೆ ಬರುತ್ತೆ, ತುಂಬ ರುಚಿಯಾಗಿರುತ್ತೆ. ಮೊಸರು ಕೂಡ ಅಷ್ಟೇ ಕ್ರಿಸ್ಪಿಯಾಗಿ ಬರೋದಕ್ಕೆ ಅದು ಮೊಸರು ತುಂಬ ಹೆಲ್ಪ್ ಆಗುತ್ತೆ. ಹುಳಿ ಅಂಶ ಸ್ವಲ್ಪ ಇರುತ್ತೆ, ತುಂಬ ಸ್ವೀಟ್ ಏನಿರಲ್ಲ, ತುಂಬ ಹುಳಿನೂ ಇರೋದಿಲ್ಲ ಮೊಸರು. ಸೊ ನೀವು ಹುಳಿ ಇತ್ತು ಅಂದರೆ ಮೊಸರು ಹುಳಿ ಇದ್ದಾಗ ಏನು ಮಾಡಿ, ನಿಂಬೆಹಣ್ಣನ್ನು ಸ್ಕಿಪ್ ಮಾಡಿದರೂ ನಡೆಯುತ್ತೆ. ಈ ಹದಕ್ಕೆ ಬಂದ ಮೇಲೆ ನಾನು ತೆಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಬೆಂದಿದೆ ಮಿರ್ಚಿ. ನೋಡಿದರೆ ತಿನ್ನಬೇಕನ್ನೋ ಫೀಲ್ ಆಗುತ್ತೆ. ಸೊ ಇದನ್ನು ಸಿಮ್ಮಲ್ಲಿ ಇಟ್ಕೊಂಡೇ ಕರ್ಕೊಳ್ಳಿ ಆದಷ್ಟು. ಇಲ್ಲಿ ಬೆಸ್ಟು ಒಂದು ನಮಗೆ ಯೂಸ್ ಆಗೋದೇನು ಅಂದರೆ, ನಾವು ಸೋಡಾನ ಸ್ಕಿಪ್ ಮಾಡಿ ಮೊಸರು ಹಾಕ್ಕೊಳ್ತಾ ಇದ್ದೀವಿ, ಅದೇ ಇದಕ್ಕೆ ಟೇಸ್ಟ್ ಕೊಡೋದು ಮಿರ್ಚಿಗೆ. ಇದನ್ನು ಮಕ್ಕಳು ದೊಡ್ಡೋರಿಂದ ಎಲ್ಲರೂ ಕೂಡ ಇಷ್ಟಪಟ್ಟು ತಿನ್ನೋವಂಥ ಮಿರ್ಚಿ ಇದು. ಸೊ ಇದರಿಂದ ಯಾವುದೇ ರೀತಿ ಈಗ ಸೋಡಾ ಬಳಸಿದ್ರೆ ತಾನೇ ನಮಗೆ ಬೇರೆ ಬೇರೆ ಒಂದೊಂದು ಸರಿ ಪ್ರಾಬ್ಲಮ್ ಆಗೋದು ಅಂತೀವಲ್ಲ, ಆ ಸಮಸ್ಯೆ ಇಲ್ಲಿ ಬರೋದಿಲ್ಲ ಮೊಸರು ಹಾಕಿರೋದ್ರಿಂದ. ಈ ರೀತಿಯಾಗಿ ಮನೇಲೇ ನಾವು ಆರಾಮ್ಸೆ ದಾವಣಗೆರೆ ಮಿರ್ಚಿನ ಮಾಡ್ಕೊಂಡು ತಿನ್ಬೋದು. ಸಂಜೆ ಸ್ನ್ಯಾಕ್ಸ್ ಟೈಮ್ಗಂತೂ ಸೂಪರಾಗಿರುತ್ತೆ ಟೀ ಜೊತೆ ಕಾಂಬಿನೇಷನ್ನು. ಈ ರೆಸಿಪಿ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಮೆನ್ ಮಿರ್ಚಿ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೀನಿ. ನೆಕ್ಸ್ಟ್ ಇನ್ನೊಂದು ವೀಡಿಯೋದೊಂದಿಗೆ ನಾನು ನೆಕ್ಸ್ಟು ಇನ್ನೊಂದು ರೆಸಿಪಿ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್, ಬಾಯ್.